ಸ್ವಾಮೀಜಿ ರಾಜ್ಯ ರಾಜಕಾರಣದಲ್ಲಿ ಅಲ್ಲೆಲ್ಲ ಸಿದ್ದರಾಮಯ್ಯ ಅವರಿಗೆ ರಾಜೀನಾಮೆ ಕೊಡಬೇಕು ಕೊಡಬೇಕನ್ನುವಂತ ಒತ್ತಡ ಬಂದಿದೆ ಅವರ ಮೇಲೆ ಒಂದು ದೊಡ್ಡ ಆರೋಪ ಬಂದಿದೆ ಈಗ ಇದು ಎಷ್ಟು ಪರಿಣಾಮ ಬೀಳ್ಬೋದು ರಾಜ್ಯದ ಮೇಲೆ ಅಂತ ಇದರ ಬಗ್ಗೆ ನಾನು ನಿಮಗೆ ಹೇಳಿದ್ದೆ ಇಲ್ಲಿ ಅಭಿಮನ್ಯವಿನ ಬಿಲ್ಲನ ದಾರವನ್ನು ಕರ್ಣನ ಕೈಯಿಂದ ಮೋಸದಲ್ಲಿ ಕಟ್ ಮಾಡಿಸ್ತಾರೆ ಇಲ್ಲಿ ಹೇಳಿದ್ದಲ್ಲಿ ಹೇಳಿದ್ದೆ ನಾನು ಈ ನಾಲ್ಕೈದು ತಿಂಗಳ ಹಿಂದೆ ಕಟ್ ಮಾಡಿಸ್ತಾರೆ ಮಹಾಭಾರತದಲ್ಲಿ ಕೃಷ್ಣ ಇದ್ದ ಭೀಮ ಗೆದ್ದ ಇಲ್ಲಿ ಕೃಷ್ಣ ಎಲ್ಲ ದುರ್ಯೋಧನ ಗೆಲ್ತಾನೆ ಅಭಿಮನ್ಯುವಿನ ಹೆಂಡತಿ ರಣರಂಗ ಪ್ರವೇಶ ಮಾಡ್ತಾಳೆ ಅಂತ ಹೇಳಿದೆ ನಾನು ಅಲ್ಲೇನಾಯಿತು ಆಯ್ತಲ್ಲ ಈಗ ಬಿಲ್ಲ ದಾರ ಕಟ್ಸಿ ಮಾಡಿಸಿರು ಪಾಪ ಸಿದ್ದರಾಮಯ್ಯರ ಜೀವನದಲ್ಲಿ ಎಂದೂ ಅವ್ರ ಹೆಂಡತಿ ಅವ್ರ ಜೊತೆ ಬಂದಿಲ್ಲ ಹೊರಗೆ ಬಂದಿಲ್ಲ ಒಂದು ಪಾವಿತ್ರ್ಯತೆ ಇರತಕ್ಕಂಥ ಹೆಣ್ಣು ಮಗಳನ್ನ ಎಲ್ಲ ಕಡೆಗಳ್ಬಿಟ್ರಿ ಮುಂದೆ ಆಮೇಲೆ ತಿರುಪ್ತಿ ಒಳಗೆ ಕೃಷ್ಣ ವೆಂಕಟೇಶ್ವರ ಇದ್ದ ಭೀಮಿಗೆದ್ದ ಇಲ್ಲ ದುರ್ಯೋಧನ ಗೆದ್ದ ಇವಾಗ ಅಲ್ಲಿ ನೀವು ಸ್ಥಳ ಸ್ವಚ್ಛತೆ ಮಾಡ್ಕೊಳ್ಳೋದು ಧರ್ಮಶಾಸ್ತ್ರದಲ್ಲಿದೆ ತಿಂದವ್ರು ಹೊಟ್ಟೆ ಹೆಂಗೆ ಮಾಡೋರು ನೀವೀಗ ಸ್ಥಳ ಸ್ವಚ್ಛತೆ ಮಾಡೋದು ಒಂದು ಶಾಸ್ತ್ರ ಇದೆ ಈ ನಾಲ್ಕು ವರ್ಷ ಬರಲ್ಲ ಅದ್ರ ಬಗ್ಗೆ ಏನು ಮಾಡೋದು ಅದು ಸರ್ಕಾರವೇ ಹೇಳ್ಬೇಕು ಅದ್ರ ಬಗ್ಗೆ ಇಂಥ ಅನೈತಿಕಗಳು ಹೆಚ್ಚಾಗ್ತವೆ ಮುಂದೆ ಬರ್ತಾ ಅದರಲ್ಲಿ ಆಮೇಲೆ ಹಿಂದೆ ಹೇಳಿದ್ದು ನಾನು ಸ್ತ್ರೀ ಸ್ತ್ರೀಗಳ ಒಂದು ಹೆಚ್ಚಿನ ಉಪಟಳ ಜಾಸ್ತಿ ಆಗ್ತದೆ ಅಂತ ಈಗ ಅದೆಲ್ಲ ಕಡೆ ನಡೀತಾ ಎಲ್ಲ ಹೀಗಾಗಿ ಇನ್ನೂ ಮಳೆ ಬರೋ ಲಕ್ಷಣ ಇದೆ ಆರೋಗ್ಯದ ಮೇಲೆ ಬಹಳ ಪ್ರಭಾವ ಬೀರುತ್ತೆ